ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ತಂಪು ತಂಪಾದ ನೈಲಾನ್ ಸಬ್ಬಕ್ಕಿಯಿಂದ ಸಬ್ಬಕ್ಕಿ ಇಡ್ಲಿ ಮಾಡಿದ್ದೀನಿ. ಮತ್ತು ಕ್ಯಾರೆಟು, ಬೀನ್ಸು, ಬಟಾಣಿ ಅಲ್ಲ ಅವರೆಕಾಳು, ಅಮೆರಿಕನ್ ಜೋಳ ಹಾಕಿ ಗೊಜ್ಜು ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಈ ರೆಸಿಪಿನ. ನಾನು ಅಕ್ಕಿ ರವಿನೂ ಸಣ್ಣದು ನೈಲಾನ್ ಸಬ್ಬಕ್ಕಿನೂ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅಕ್ಕಿ ತರಿ ತೊಗೊಂಡ್ರೆ ದೊಡ್ಡದ್ರಲ್ಲಿ, ಇದರಲ್ಲೇ ಅಷ್ಟೇ ಸಮ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಮಣಿ ಮಣಿಯಂಗೆ ಕಾಣಿಸುತ್ತೆ ಇಡ್ಲಿ ಒಳಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಕ್ಕಿ ತರಿ ನಾವು ಮನೇಲೇ ಬೀಸ್ಕೊಂಡಿರ್ತೀವಿ. ಅದಕ್ಕೆ ಮೊಸರು ಹಾಕ್ತಾಯಿದ್ದೀನಿ ಒಂದು ಕಪ್ಪು. ಸಾಲದಿದ್ದರೆ ನೀರು ಹಾಕ್ಕೊಂಡು ಇಡ್ಲಿ ಹಿಟ್ಟು ಥರ ಕಲಿಸ್ತೀನಿ. ಇವಾಗ ನೋಡಿ, ಈ ರೀತಿ ಗಟ್ಟಿ ಕಲಿಸ್ಕೋಬೇಕು. ಉಕ್ಕು ಬಂದದು ಅಂತ ಪಾತ್ರೆ ಇಟ್ಟಿದ್ದೀನಿ. ಇದು ಅಕ್ಕಿ ತರಿದೇನು ಅಷ್ಟು ಉಕ್ಕು ಬರಲ್ಲ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಬಿಟ್ಟು ಬೆಳಗ್ಗೆವರೆಗೆ ಫರ್ಮೆಂಟೇಷನ್ ಆಗಲಿ ಬಿಡ್ತೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ, ಮೊಸರು ಸಾಲಿಲ್ಲ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಬೆಳಗ್ಗೆವರೆಗೆ ಫರ್ಮೆಂಟೇಷನ್ ಆಗೋಕ್ಕೆ ಬಿಡ್ತೀನಿ. ಕುಕ್ಕರ್ಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು, 2 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಕ್ಯಾರೆಟು, ಬೀನಿಸು, ಗೆಡ್ಡೆಕೋಸು, ಸ್ವಲ್ಪ ಅವರೆಕಾಳು ಹಾಕ್ತೀನಿ. 2 ಟೊಮೊಟೊ, ಪಾಲಕ್ ಸೊಪ್ಪು ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅಮೆರಿಕನ್ ಜೋಳ ಇದನ್ನು ಹಾಕ್ತೀನಿ ಇವಾಗ. ಮತ್ತು ಇಲ್ಲಿ ಉಪ್ಪಿನ ಪುಡಿ, ಸಾಂಬಾರು ಪೌಡ್ರು 2 ಸ್ಪೂನು. ಇದು ಎಳ್ಳು, ಹುಚ್ಚೆಳ್ಳು, ಕಡಲೆಕಾಯಿ ಬೀಜ, ಕೊಬ್ಬರಿ ಹುರಿದ್ಬಿಟ್ಟು ಎಲ್ಲನೂ ಪೌಡ್ರ್ ಮಾಡಿಟ್ಕೊಂಡಿರ್ತೀವಿ. ಎಮರ್ಜೆನ್ಸಿಗೆ ಈ ಪೌಡ್ರ್ ಹಾಕ್ತೀವಿ. ಈ ಪೌಡ್ರ್ ಹಾಕಿನೂ ಗೊಜ್ಜು ಮಾಡ್ಬೋದು. ನಾವು ಉಪ್ಪು ಖಾರ ಎಲ್ಲ ಹಾಕಿದ್ದೀವಿ ಅಲ್ವಾ, ಇವಾಗ ಪೌಡ್ರು ಎಲ್ಲ ಹಾಕಿದ್ದೀವಿ. ಅದೇ ಹುಚ್ಚೆಳ್ಳು ಪೌಡ್ರು, ಎಳ್ಳು ಹುಚ್ಚೆಳ್ದು. ತಡಿಯಷ್ಟು ನೀರು ಹಾಕಬೇಕು. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಗೊಜ್ಜೊಂದು ಅಷ್ಟು ನೀರು ಹಾಕಬೇಕು. ಇದು ಒಂಥರ ಟೇಸ್ಟಾಗಿ ಚೆನ್ನಾಗಿರುತ್ತೆ ಗೊಜ್ಜು. ಇಷ್ಟು ನೀರು ಹಾಕ್ತೀನಿ ನಾನು. ಇದು ಚೆನ್ನಾಗಿ ಕುದ್ದಾದ್ಮೇಲೆ ಲಿಡ್ ಮುಚ್ಚಿ 2 ವಿಷಲ್ ತಗೊಳ್ತೀನಿ. ಕಲಸಿಟ್ಟಿದ್ದು ಸಂಪಣ ಉಪ್ಪು ಹಾಕಿ ಕಲಸಿಟ್ಟಿದ್ದೆ, ಉಕ್ಕೇ ಬಂದಿಲ್ಲ, ಸ್ವಲ್ಪ ಉಕ್ಕಿದೆ ಅಷ್ಟೇ. ಇದು ಸೋಡಾ, ಸೋಡಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಒಂದು ತೊಟ್ಟು.
ಈ ರೀತಿ ನೀರು ಹಾಕ್ಕೊಂಡು ಕಲಿಸ್ಬಿಟ್ಟು ಇದಕ್ಕೆ ಸೋಡಾ ಹಾಕಲೇಬೇಕು ಅಕ್ಕಿ ತರಿದಕ್ಕೆ. ನಮಗೆ ಇಡ್ಲಿ ಅದಕ್ಕೆ ಯಾವ ಥರ ಬೇಕು ಇಡ್ಲಿ ಆ ಥರ ತೆಳ್ಳಗೆ ಕಲಿಸ್ಕೊಳ್ತೀನಿ. ತೆಳ್ಳಗೆ ಅಂದರೆ ಅಷ್ಟು ತೆಳ್ಳಗಲ್ಲ, ಇಡ್ಲಿ ಸಂಪಣ ಸ್ವಲ್ಪ ಗಟ್ಟಿ ಇರುತ್ತೆ, ಆ ಥರ ಕಲಿಸ್ಕೊಳ್ತೀನಿ. ನೋಡಿ, ಈ ರೀತಿ ಗಟ್ಟಿ ಕಲಿಸ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆ ಹಾಕಿಲ್ಲ, ಬಟ್ಟೆ ಕಟ್ ಮಾಡಿಬಿಟ್ಟು ಅದರಲ್ಲೇ ಒದ್ದೆ ಮಾಡಿಕೊಂಡು ಹಾಕಿದ್ದೀನಿ. ಇವಾಗ ಇಡ್ಲಿ ಬಿಡ್ತೀನಿ. ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ಅದನ್ನು, ಇಡ್ಲಿ ಸಂಪಣನ. ಇವಾಗ ಇಡ್ಲಿ ಪ್ಲೇಟ್ಗೆಲ್ಲ ಬಿಡ್ತೀನಿ. ಸ್ಟವ್ ಆನ್ ಮಾಡಿ ಇಡ್ಲಿ ಪ್ಲೇಟ್ಸ್ ಎಲ್ಲ ಇಟ್ಟಿದ್ದೀನಿ. ಇದು 10 ನಿಮಿಷ ಹೈ ಫ್ಲೇಮಲ್ಲಿ, 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಇಲ್ಲಿ ಇದು ಆಗಿದೆ, ಗೊಜ್ಜು ರೆಡಿಯಾಗಿದೆ. ನೋಡಿ, ಇಡ್ಲಿ ರೆಡಿಯಾಗಿದೆ. ಇವಾಗ ತೆಗಿಯೋಣ. ನೋಡಿ, ಹಾಗೆ ತೆಗೆದುಬಿಡ್ಬೋದು ಇಡ್ಲಿ. ಯಾವ ರೀತಿ ಮಣಿ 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 ಥರ ಕಾಣಿಸುತ್ತೆ. ಇವಾಗೆಲ್ಲ ಒಂದು ಡಬ್ಬಿಗೆ ತೆಗೆದು ಎತ್ತಿಕ್ಕೋತೀನಿ. ಇಲ್ಲಿ ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಕಾಯಿ ತುರಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ನೀವು ಕ್ಯಾರೆಟ್ ತುರಿನೂ ಬೇಕಾದ್ರೆ ತೊಗೋಬೋದು. ಇಲ್ಲಿ ಒಂದು ಎಳೆದು ಸೌತೆಕಾಯಿ ಆ ಕಡೆ ಈ ಕಡೆ ತೆಗೆದುಬಿಟ್ಟು ಸಿಪ್ಪೆ ಸಮೇತನೇ ಈ ಸಣ್ಣದ್ರಲ್ಲಿ ತುರಿದ್ಕೊಳ್ತೀನಿ ಮೊದಲಿಗೆ. ಇದೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಸೌತೆಕಾಯಿನೆಲ್ಲ ತುರಿದ್ಬಿಟ್ಟು ಹಿಂಡಬೇಕು, ರಸ ಸಹಿತ ಹಾಕಬಾರ್ದು. ಇಷ್ಟು ರಸ ಬಂದಿದೆ, ಇದನ್ನು ಕುಡ್ಕೋಬೋದು ಉಪ್ಪು ಮೆಣಸು ಹಾಕಿ ಬೇಕಾದರೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಾನು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಮೆಂತ್ಯ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ, ಅದಕ್ಕೆ ಒಣಮೆಣ್ಸಿನ್ಕಾಯಿ ಒಂದೇ ಒಂದು ಹಾಕ್ತಾಯಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋಣ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಸ್ವಲ್ಪ ಚೆನ್ನಾಗಿ ಬಾಡಲಿ. ಇದಕ್ಕೆ ಒಗ್ಗರಣೆ ಹಾಕೋಣ. ಊಟದ ಜೊತೆಗೆ ತಿನ್ಬೋದು, ಮಧ್ಯಾಹ್ನದೊತ್ತು ಒಂದೊಂದು ಬೌಲ್ ಹಾಗೆ ತಿನ್ಬಿಡ್ಬೋದು ಈ ಮೊಸರು ಬಜ್ಜಿ. ಇದು ನಮ್ಮ ಮೈಸೂರು ಕಡೆ ಫೇಮಸ್ಸು ಈ ಥರ ಸೌತೆಕಾಯಿ ಮಾಡೋದು. ನಾನು ಸಿಪ್ಪೆ ತೆಗ್ದಿಲ್ಲ, ಎಳೆದಾಗಿತ್ತು ಅಂತ. ಬಲ್ತಿದ್ರೆ ಸೌತೆಕಾಯಿ ಸಿಪ್ಪೆ ತೆಗೀರಿ. ಇವಾಗ ಮೊಸರು ಹಾಕೋಣ.
ನಮಗೆ ಎಷ್ಟು ಬೇಕು ಮೊಸರು ಅಷ್ಟು ಹಾಕಿ ಕಲಿಸ್ಕೊಳ್ಳೋದು. ಈಗ ಮೊಸರು ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಸೌತೆಕಾಯಿಯ ಮೊಸರು ಬಜ್ಜಿ ರೆಡಿಯಾಗಿದೆ. ಇದೇ ರೀತಿ ನೀವು ಆಲೂಗೆಡ್ಡೆ ಬೇಯಿಸ್ಬಿಟ್ಟು ಮಾಡ್ಕೋಬೋದು, ಬಾಳೆಕಾಯಿ ಬೇಯಿಸ್ಬಿಟ್ಟು ಮಾಡ್ಕೋಬೋದು. ಸೇಮ್ ಎಲ್ಲ ಈರುಳ್ಳಿ ಅದೆಲ್ಲ ಒಗ್ಗರಣೆ ಎಲ್ಲ ಇದೇ ರೀತಿ. ಅದು ಎರಡು ಮಾತ್ರ ಬೇಯಿಸ್ಕೋಬೇಕು. ಗೆಣಸನ್ನು ಬೇಯಿಸ್ಕೊಂಡು ಮಾಡ್ಕೋಬೋದು. ಇದು ಒಂದು ಬೌಲ್ ಹಾಕ್ಕೊಂಡು ತಿಂದರೆ ಬಿಸಿಲು ಕಾಲದಲ್ಲಿ ಹಾಗೆ ತಿಂದ್ಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಸೈಡ್ ಡಿಶ್ ಆಗಿ ಅನ್ನಕ್ಕೆ ಊಟದ ಜೊತೆ ಬಳಸಿ ಮಾಡಿ, ಸೌತೆಕಾಯಿ ಬಳಸಿ ಮಾಡಿ. ನೋಡಿ, ಈ ರೀತಿ ಸರ್ವ್ ಮಾಡಿದ್ದೀನಿ. ಉದ್ದಿನಬೇಳೆ ಇಲ್ಲ, ಮೆಂತ್ಯ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಸಬ್ಬಕ್ಕಿ ಇಡ್ಲಿ. ತಂಪು ಕೂಡ ಅಕ್ಕಿ ರವೆ ಜೊತೆ ಒಟ್ಟಿಗೆ ಮಾಡಿದ್ರೆ ಈ ರೀತಿ ಸರ್ವ್ ಮಾಡಿ ತುಂಬಿಕೊಂಡು ಇಟ್ಕೊಳ್ಳಿ. ಈ ರೀತಿ ಸರ್ವ್ ಮಾಡಿಕೊಡಿ. ಈ ಬಟ್ಟೆ ಮಾತ್ರ ಒಗಿಬೇಕು, ಏನು ಅಂಟಿರಲ್ಲ. ಕೈಯಲ್ಲಿ ಹಿಂಗೆ ತೊಳೆದ್ಬಿಟ್ರೆ ಆಯಿತು, ತಟ್ಟೆಗೆ ಏನು ಅಂಟಿರಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.